ಇಂಥವ್ರ ಸಂಗ್ ಮಾಡಿದ್ರೆ ಏನಾಗ್ತದ?
ಊರು ಉದ್ಧಾರ ಆಕ್ಕದ, ಹೊಲ ಹೋಯ್ತದ, ಮನೆ ಹೋಯ್ತದ, ಹೆಂಡ್ರ ಮಾತು ಕೇಳ್ತಾರ, ಹೆಂಡ್ರ ಕೂಡ ತಾಯಿ ಹೋಯ್ತದ. ಯಾಕೋ ಮುದುಕ?
ತಮ್ಮ, ನೀ ಇದ್ರಾಗ ಬಹಳ ತಪ್ಪು ತಿಳ್ಕೊಂಡಿದಿ.
ಹೆಂಗ ಹೆಂಗ್ ತಿಳ್ಕೊಂಡಿರ ತಪ್ಪ?
ನಾವು ದಾರು ಕುಡಿಯೋರು ಸಂಘ ಮಾಡಿದ್ರೆ ಹೆಂಡ್ರ ಜಲ್ದಿ ಮಾತು ಕೇಳ್ತಾರಂತ ನೀ ತಿಳ್ಕೊಂಡಿದಿ.
ಹಾ ಹಾ, ಒಳ್ಳೆ ಕೇಳ್ತಾರ.
ಹಂಗಲ್ಲ.
ಮತ್ತೇಂಗಿಲ್ಲ?
ನಾವು ಒಳ್ಳೆಯವ್ರ ಸಂಘ ಮಾಡಿದೇವ ಅಂದ್ರ ನಾಲ್ಕು ಒಳ್ಳೆ ಬುದ್ಧಿ ಮಾತು ಸಿಗ್ತಾವ, ನಾಲ್ಕು ತತ್ವದ ಮಾತು ಸಿಗ್ತಾವ, ನಾಲ್ಕು ಜ್ಞಾನದ ಮಾತು ಸಿಗ್ತಾವ.
ಏನಾಕದ? ಹ್ಞೂ ಹ್ಞೂ ಹ್ಞೂ.
ಸಮಾಜದಾಗ ಒಳ್ಳೆ ವ್ಯಕ್ತಿಯಾಗಿ ಬಾಳಕ್ಕ ಒಂದು ಅನುಕೂಲ ಆಗುತ್ತಾವ.
ಅಕ್ಕದ.
ಜರ ಕೆಟ್ಟವರ ಸಂಗಡ ಮಾಡಿದೇವ ಅಂದ್ರ ಅಲ್ಲಿ ಸುಖ ಅನುಭವ ಸಿಗಂಗಿಲ್ಲ, ಬುದ್ಧಿ ಮಾತು ಸಿಗಂಗಿಲ್ಲ, ತತ್ವದ ಮಾತು ಸಿಗಂಗಿಲ್ಲ.
ಏನಾಕ್ಕದವ ಅಲ್ಲಿ? ಹೌದು ಹೌದು.
ಅಲ್ಲಿ ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿನ್ನಂಗಕ್ಕದ ಅಂತ ಹೇಳ್ಯಾರ.
ಹೌದು ಹೌದು, ಕಲ್ಲು ತಿಂದು ಹಲ್ಲು ಮುರ್ಕೊಂಡಂತ ಹೇಳ್ತಾರ ಜ್ಞಾನಿಗಳ ಮಾತ.
ನಮ್ಮ ಅಂದೇವಾಡಿ ಗ್ರಾಮದೊಳಗ ವ್ಯವಹಾರ ಹೆಂಗ ಆಗಿರಬಾರ್ದು, ಹೆಂಗ ಆಗಬೇಕು?
ಹೆಂಗಾಗಬೇಕಿವ?
ಬೀರು, ವ್ಯವಹಾರ ಕಲ್ಲು ತಿಂದು ಹಲ್ಲು ಮುರ್ಕೊಂಡಂಗ ಅಲ್ಲ, ಹಣ್ಣು ಹಣ್ಣು ತಿನ್ನಂಗ ವ್ಯವಹಾರ ಆಗಿರ್ಬೇಕು.
ಹೌದು ಹೌದು, ಸೇಬು ಹಣ್ಣು ತಿನ್ನಂಗಿರ್ಬೇಕು ಮಕ್ಕಳಿಯ.
ಹೌದಿಲ್ಲ?
ನೀವು ದಾರು ಕನೆಕ್ಟ್ ಎಲ್ಲ ಕತ್ತೀರಿ ಏನ ಬೈ?
ಮತ್ತೆ ದಾರು ಬಹಳ ಶ್ರೇಷ್ಠ ನೀನು.
ಅದಕ್ಕೆ ತಾಳಿ ಕೊಟ್ರ ಒಂದು ಮಾತು ಹೇಳಿ ದಾರದ ಬಗ್ಗೆ.
ಯಾರು ಹೇಳಿದ್ರು?
ದಾರು ಕುಡ್ದವ್ರು ಬೀರಪ್ಪನ ಮಕ್ಕಳು, ಬೀರ್ ಕುಡ್ದವ್ರು ಬೀರಪ್ಪನ ಮಕ್ಕಳು, ಪಾಕೆಟ್ ಕುಡ್ದವ್ರು ಪಾರ್ವತಿ ಮಕ್ಕಳು, ಸಿಂಧಿ ಕುಡ್ದವ್ರು ಶಿವನ ಮಕ್ಕಳು, ದಾಂಡಿ ಕುಡ್ದವ್ರು ಬ್ರಹ್ಮನ ಮಕ್ಕಳು. ಒಟ್ಟ ಹೇಳ್ಬೇಕು, ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳು.
ದಾರು ಕುಡಿಯೋರೆಲ್ಲ ದೇವರ ಮಕ್ಕಳು.
ಹೌದಾ?
ಮತ್ತು ನಮ್ಮ ಡಗ್ಗ ಬಡಿ ಹುಡುಗ, ನಮ್ಮ ಅಚ್ಚ ಕಡೆ ಇಮ್ಯಾಲ ಹುಡುಗ, ಮತ್ತು ಇಬ್ರು ದಾರು ಕುಡಿಯಂಗಿಲ್ಲ, ಇವ್ರು ಯಾರ ಮಕ್ಕಳು?
ಮುಸುಳಿ ಮಕ್ಕಳು ಅವರು.
ಹೆಂಗ?
ಕುಡಿಬೇಕ್ರಿ ನೈಟಿ ದಾರು ಕುಡಿಬೇಕು, ಹೊಟ್ಟೆ ಹೋಗ್ಬೇಕ ಸಾಯ್ಲಕ್ಕ. ಸಾಯ್ಲಕ್ಕೆ ಉಂಡು ತಿಂದು ಕುಡಿದು ಎಂಜಾಯ್ ಮಾಡಿ ಸತ್ತು ಹೋಗುದಕ್ಕಡೆ.
ಒಟ್ಟ ಎಂಜಾಯ್ ಮಾಡಿ ಸಾಯುದು.
ಒಟ್ಟು ಹುಟ್ಟಿದ ಮೇಲೆ ಕುಡಿಬೇಕಿವ.
ನಿನಗೊಂದು ಮಾತು ಕೇಳ್ತೀನ.
ಮನೆ ಕೇಳಲ್ಲ.
ನಮ್ಮ ಕೈಲಿ ರೊಕ್ಕ ಖರ್ಚು ಮಾಡಿ ದಾರು ಕುಡಿದು ಗಟ್ಟಾರ್ ದಂಡಿಗೆ ಬಿದ್ದು ಮೈಗ್ ರಾಡಿ ಹಚ್ಕೊಂಡು
ಮನೆಗೆ ಹೋಗಿ ಆರತಿ ಮಾಡಿಸ್ಕೊಂಡು
ಇದ್ರಾಗ ಹೆಂಗ ಲಾಭ ಐತಂದಿ?
ದಾರು ಕುಡಿದ್ರೆ ನುಕ್ಸಾನ್ ಇಲ್ಲವ, ಮೂರ್ ಲಾಭ ಅದಾವ, ನಿಮಗ್ ಗೊತ್ತಿಲ್ಲ ಅವು.
ಕುಡಿದ್ರಲಿಂದ.
ಕೇಳ್ರೆ ಹೇಳ್ತೀನಿ.
ಯಾವ್ಯಾವ ಮೂರ್ ಲಾಭ?
ದಾರು ಕುಡಿದವ್ರಿಗೆ ಒಟ್ಟ ನಾಯಿ ಕಡಿಯಂಗಿಲ್ಲ.
ಇದು ಒಂದನೇ ಲಾಭ.
ದಾರು ಕುಡಿದವ್ರ ಮನೆ ಒಟ್ಟ ತೊಡಗಂಗಿಲ್ಲ.
ಇದು ಎರಡನೇ ಲಾಭ.
ದಾರು ಕುಡಿದವ್ರ ಒಟ್ಟ ಜಡ್ಡೆ ಬರಂಗಿಲ್ಲ ಪರುಷ.
ಶಬಾಷ್, ಇವು ಮೂರ್ ಲಾಭ ಅದಾವು.
ಎಷ್ಟು ಲಾಭ ನೋಡಿವ.
ಬೀರು, ಫಸ್ಟ್ನೇ ಲಾಭ ಏನದ ನಿಂದು?
ದಾರು ಕುಡಿದವ್ರಿಗೆ ನಾಯಿ ಕಡಿಯಂಗಿಲ್ಲ, ಕೇಳಿ ಹೇಳ್ತೀನಿ.
ಹೆಂಗ ಕಡಿಯಲ್ಲ?
ದಾರು ಕುಡಿದ ಇದೇ ಮಗ ನಾಯಿಗತ್ಲೆ ಅಕ್ಕಡಂ ಇಕ್ಕಡಂ ಅಕ್ಕಡಂ ಹೋಗ್ತಿರ್ತಾರೆ. ಏನು ಕಡಿಬೇಕು? ನಾಯಿಗಿಂತ ನಾಯಿ ಇರ್ತಾರೆ ಮಗ ಇವ. ಮ್ಯಾಗ ಬಿದ್ದು ಇವ ತಂದು ನೋಡಿ ಮನೆಗೆ ಹೋಗ್ತಾವು.
ಇದು ಒಂದನೇ ಲಾಭ.
ಇದು ಒಂದೇ ಲಾಭ.
ಇನ್ ಎರಡನೇ ಲಾಭ ಮನೆ ತೊಡಕಾಗಂಗಿಲ್ಲ, ಅದು ಹೆಂಗ?
ದಾರು ಕುಡಿದು ಕುಡಿದು ರೊಕ್ಕ ವೈನ್ ಶಾಪ್ನಾಗ ಇಟ್ಟಿರ್ತಾರ, ಧಾರವಾಡದಾಗ ಇಟ್ಟಿರ್ತಾರ.
ಹಾ.
ಮನ್ಯಾಗ ಏನು ಇಟ್ಟಿರ್ಲಿ ಮನುಷ್ಯನ.
ಹೌದನು?
ಹುಟ್ಟು ಅಲ್ಲೇ ಬರ್ದಿರ್ತಾರ.
ಇದು
ಮನ್ಯಾಗ ಏನಿರ್ತದೆ ಅವತ್ತು ಹುಡುಗ ಮಾಡ್ಲಕ್ಕ?
ಹಾ, ಇದು ಎರಡನೇ ಲಾಭ.
ಹಾ.
ಹೌದಿಲ್ಲ?
ಹೌದಾ?
ಇನ್ನು ಜಡ್ಡು ಬರಂಗಿಲ್ಲ, ಅದೇ ಹೆಂಗ ಮೂರನೇ ಲಾಭ?
ದಾರು ಕುಡಿದು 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 ಸರಿ ಎಲ್ಲ ಫಿಲ್ಟರ್ ಆಗಿರ್ತಾವ, ಒಟ್ಟ ಚಟ್ ಬರ್ಲಿ ಇವನಿಗೆ.
ಮತ್ತ?
ಒಟ್ಟೆ ಹಲಿಗೆ ಹಚ್ಚುದು ಹೊಡಿಯೋ ಪರ್ಸೆ ಚಟ್ ಮಂಗ್. ಗಪ್ಪ ಅಲೆ, ಹಿಂದಕಿನ ಜನ್ಮದ ಹಲಿಗಿಲಿ ಬಡಿತಿದ್ದೆ ಮೊಮ್ಮಗನ ನೀ.
ಇಷ್ಟು ನಿಮ್ಮ ಮೂರ್ ಲಾಭ ಅದಾವು.
ಎಷ್ಟು ಲಾಭ ನೋಡಿ. ಅವ್ ಕುಡಿತಿರ್ ಕುಡ್ರಿ, ಕುಡಿಲಿಕ್ಕೆ ಬಿಡ್ರಿ.
ಹಾ.
ಚಂಜಿಗ ಶಿವಗ ಮುಂದೆ ಒಂದು ಬಾಟಿ ಸಿಂಧಿ ಕುಡಿಸೋದು ಮಾತ್ರ ಗೊತ್ತಿಲ್ಲ ನಿಮಗೆ.
ಸಿಂಧಿ ಕೈ ನಮ್ ಕಡೆ ಯಾಕೆ ಬರ್ಲಕತ್ತು?
ನಾವು ಕುಡ್ಕೊರ್ ಕೈ ಯಾಕಡೆ ಹೋಗ್ತಾವ ನಮಗೆ ಗೊತ್ತಾಗಂಗಿಲ್ಲ.
ನೋಡು, ವ್ಯವಹಾರ ಹಿಂಗಾಗ್ತದ.
ಆ.
ಸರ್, ಅದಕ್ಕೆ ಹೇಳ್ಯಾರ.
ಏನು ಅದು?
ಒಳ್ಳೆಯವರ ಸಂಘ ಮಾಡಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಬೇಕಾಗ್ಯದ. ಕುಡುಕರ ಸಂಘ ಮಾಡಿ ಆ ದಾರು ಕುಡಿಯೋದು ಕೈ ಆ ಕಡೆ ಹೆಣ್ಮಕ್ಳು ಯಾರು, ಗಂಡ್ಮಕ್ಳು ಯಾರು, ಹುಡುಗಿಯರು ಯಾರು, ಹುಡುಗರು ಯಾರು, ಆರ್ತಿಲ್ಲ ಸುಡುಗಾಡಿಲ್ಲ ಕೈ ಹೆಂಗ್ ಹೋಕ್ಕವು?
ಹೌದು. ನೀವು ಹೆಣ್ಮಕ್ಳ ಸಾಧುಕ್ ಮಾಡ್ರಿ, ಏನೋ ದಾರು ಕುಡಿಯತ್ ಮಾಡ್ರಿ ನೀವು.
ಹೆಣ್ಮಕ್ಳು.
ಹಾ.
ಹೆಣ್ಮಕ್ಳು ದಾರು ಕುಡಿತಾರೆ.
ಲಾಕ್ಡೌನ್ದಾಗ ವರ್ಷ ಮುಂದೆ ಪಾಳೆ ಹಚ್ಚಿದ್ರಿ, ಅವ ಗಂಡ ಮಕ್ಳು ಸಿಕ್ಕಿಲ್ಲ ನಿಮ್ ಸಲ ದಾರು.
ನೀನು ತಪ್ಪು ತಿಳ್ಕೊಂಡಿ.
ಯಾಕೋ ಕಾಕ, ಬರಬರಿ ಇಲ್ಲ?
ಬಿಡು.
ಹಾ.
ನೀ ಏನ್ ಹೇಳ್ತೀರಿ? ಲಾಕ್ಡೌನ್ ಒಳಗ ಕೊರೋನಾ ಬರಂಗಿಲ್ಲ ತಿಳ್ಕೊಂಡು ಹೆಣ್ಮಕ್ಳು ದಾರು ಕುಡಿಲಕತ್ತಾರ ನೀ ತಿಳ್ಕೊಂಡಿರಿ.
ಹೌದಾ? ಹಾ, ಮತ್ತೆ ಹೆಂಗೆ ಅದು?
ಅದು ವ್ಯವಹಾರ ಹಂಗಾಗಿಲ್ಲ.
ಹೆಂಗಾಗ್ಯದವ?
ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಆರಿಸಿ ಬಂದ್ರು.
ಆಹಾ.
ಆ ಕಾಂಗ್ರೆಸ್ ಸರ್ಕಾರ ಬಂದಿಂದ ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದ್ರು.
ಹೌದಾ? ಆಧಾರ್ ಕಾರ್ಡ್ ತೋರ್ಸುದು, ಕುಂದ್ರುದು.
ಹೌದಿಲ್ಲ?
ಹಾ.
ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದ್ರು. ನಮಗೂ ಸೀರೆ ಉಟ್ಕೊಂಡವ್ರು ನಮಗೂ ಬಸ್ ಫ್ರೀ ಆಗತ್ತ ತಿಳ್ಕೊಂಡು ನೀವು ಗಂಡ್ಮಕ್ಳು ಸೀರೆ ಉಟ್ಕೊಂಡು
ಹಾ, ಹಿಂಗಾಗಿದೆ ಇದು.
ದಾರುದ ಅಂಗಡಿ ಮುಂದೆ ನಿಂತಾರ.
ಈ ಮಗ ನಾನು ಮೊನ್ನೆ ಬಸ್ನ್ಯಾಗ ಬರ್ಲಕತ್ತೆ, ಇಲ್ಲಿ ಕುತ್ತಾನ ಪರಿಚಯ ಹಡಿಸಿ ಮೊಮ್ಮಗ.
ಹಾ.
ಇಬ್ರು ಕೂಡಿ ಬಸ್ನ್ಯಾಗ ಬರ್ಲಕತ್ತೆ, ಕಂಡಕ್ಟರ್ ಏನ್ ಕೇಳ್ಬೇಕು ಇವನಿಗೆ?
ಏನಂದ?
ರೊಕ್ಕ ಕೊಡು ಅನ್ಬೇಕಿಲ್ಲ.
ಹಾ.
ಏ, ಆಧಾರ್ ಕಾರ್ಡ್ ಕೊಡು ಅಂತ ಇವನಿಗೆ. ಸೇಮ್ ಹುಡುಗರ ಕಾಣ್ತಾನೆ ಇವ.
ಇರ್ಲಿ. ಯಾಕಂದ್ರೆ ಬೀರು, ನಾವು ಒಳ್ಳೆಯವ್ರ ಸಂಘ ಮಾಡಿ ಒಳ್ಳೇದನ್ನ ಮಾತಾಡಿ ಒಳ್ಳೇದನ್ನ ಹಾಡಿ ಹೋಗ್ಬೇಕಾಗ್ಯದ.
ಯಾಕಿವ? ಹಾ, ಹಾಡಿ. ಹೋಗ್ಬೇಕಾಗ್ಯದ.
ಇರ್ಲಿ, ನಾನು ಅಂದೇವಾಡಿ ಗ್ರಾಮದೊಳಗ ನಾ ಹೆಚ್ಚಿಗೆ ಮಾತಾಡೋದಿಲ್ಲ.
ಹಾ, ಹಾ.
ಯಾಕಂದ್ರೆ ಬೀರು, ಒಂದು ಅನ್ನ ಕುದ್ದೈತೆ ಅಂತ ತಿಳ್ಕೊಂಡು ಒಂದು ಅಗಲ ನೋಡ್ಬೇಕಾಗ್ತದ.
ಯಾಕಿವ?
ಅಮೂಟ ಕೈ ಎತ್ತಿ ನೋಡಿದ್ರೆ ಬೇಡ.
ಹೌದು, ಕೈ ಒಳಗೆ ಹಾಕೋದ್ ಕೈ ಸುಡ್ತದ.
ಕೈ ಸುಡ್ತದ.
ಹಾ, ಹಾ.
ಒಂದ್ ಅಗಲ ಅನ್ನ ಹೆಚ್ಚಿಗೆ ನೋಡಿದಪ್ಪ ಅಂದ್ರೆ ಅನ್ನ ಆಗ್ಯದ ಇದಿಲ್ಲ.
ಗೊತ್ತದ ಇಲ್ಲ?
ಕುಂತಂತ ದೈವಕ್ಕೆ ಗೊತ್ತಾಗ್ತದ.
ಹಾ.
ಸರ್ಜೋಡಿ ಕಲಾವಿದ್ರು ಮಾತಾಡಿದ್ರೆ ಬಹಳ ಚಂದ.
ಏನ್ ಮಾತಾಡ್ತೀವ?
ಅನ್ನ ಅಂತೀರಿ.
ಹಾ.
ಅನ್ನ ತಂಗಿಗೆ ಹೊಡಿತಾಳನು, ತಂಗಿಗೆ ಅನ್ನ ಹೊಡಿತಾನೇನು, ನಿಮಗ ನಿಮ್ಮ ಮಾತು ಕೇಳಕ್ ನಾ ನಿಮ್ಮ ಆಳನು.
ಹಾ, ಹಾ. ಹಾ. ಹಾ.
ಬಹಳ ಚಂದ ಮಾತಾಡಿದ್ರು.
ಹೌದ್ ಹೌದಾ?
ನಿನಗ ಪುಂಡ್ಲಿಕ್ಕನ್ನ ನಿನಗೊಂದು ಮಾತು ಹೇಳ್ತೀನ.
ಏನ್ರಿ ಮಾತದು?
ನಾ ದೈವ ನೋಡಿದ್ರು ಮಾತಾಡಬಾರ್ದು, ನಿನ್ನ ಮಾತಿಗೆ ಮಾತಾಡಬಾರ್ದ.
ಏನ್ರಿ ಒಂದು ಮಾತಾ?
ಒಂದು ಮಾತು ಹೇಳಿದ್ರು ನಾಳೆ ಸಂಜೆನೊಳಗ.
ಆಹಾ, ಏನ್ ಹೇಳಿವ?
ನಿಮಗ ಬಾಳ ಸ್ಟೇಜ್ ಹತ್ರ ಬುದ್ಧಿ ಮಾತು ಹೇಳಕತ್ತೀನಿ.
ಹಾ ಹಾ.
ಆದ್ರೆ ನಿಮಗ್ ಬುದ್ಧಿನ ಬರಲಾಗ್ಯದ. ನಾನು ಅವ್ರಂದ್ರು ಮ್ಯಾಲ ಅನ್ನ ಅಂತೀರಿ, ಮತ್ತ ಹೊಡಿತೀನಿ ಅಂತೀರಿ, ಆ ಡಬಲ್ ಗುಂಡಿಗೆ ಬೇಕಂತೀರಿ, ಆ ನನ್ನ ಟಚ್ ಮಾಡಿ ನೀ ಬದುಕಿ ಅನ್ನೋ ಒಂದು ನನಗ.
ಏನಂತಾರೆ ಅವರು? ಹ್ಯಾಂಗ ಅಣ್ಣ ಅಂತೀರಿ? ಓಹೋ. ಹೌದಾ? ಅಬ್ಬ ಕ್ಯಾಕರಿ.
ಇವತ್ತು ಕಾರ್ಯಕ್ರಮ ಮುಗಿಸಿ ಅಫಜಲ್ಪುರ ಮೇಲೆ ಆಗಕ್ಕೆ ನೋಡಿ, ಏನ್ ಮಾಡ್ಕೋತಿ ಮಾಡ್ಕೊ. ನಾನು ಇವತ್ತು ಕಾರ್ಯಕ್ರಮ ಮುಗಿಸಿ ನೀನ್ ಊರ ಮೇಲೆ ಬರ್ತೀನಿ ನೋಡಿ, ಏನ್ ಮಾಡ್ಕೊಳ್ಳೋದಿ?
ಅಫಜಲ್ಪುರ್ ಮೇಲೆ ಗಾಡಿ. ಹಾ.
ಇದಕ್ಕೇನಂತಿ?
ಯಾಕಡೆ ಬಾಬಾ ಢೋಕಾ ಪಿರ್ಲ ಕ್ಯಾ?
ಹಂಗಂದ್ರೇನು?
ನನಗೆ ಗೊತ್ತಿಲ್ಲ, ನಿಮ್ಗೇನು ಹೇಳಿ.
ಹಿಂಗಾಗಬಾರ್ದು.
ಹಾ.
ನಾನ್ ಟಚ್ ಮಾಡಿ ಬದುಕಿ ಅದು.
ಹಾ.
ಯಾಕಂದ್ರೆ ಹುಡುಗಿ ಮೇಲೆ ಕಾರಣ ಹೇಳುದು, ಆ ಹುಡುಗಿ ಮನಸ್ಸಿನ ಹುಡುಗಿಗೆ ಲೈನ್ ಹೊಡಿಬಾರ್ದು ನೋಡು.
ಹೌದಾ? ಅಬ್ಬಾ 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 ಅಬ್ಬಾ.
ಇದು ಇಂಥದ್ದು ಬೇಕಾಗಿಲ್ಲ ನನಗ.
ಹಾ ಹಾ.
ಅದಕ್ಕೆ ಹೇಳುದು ಕಾಂಜಿ ಪಿಂಜಿ ಬ್ಯಾಡ.
ಸಿದ್ಧಾಟಿಗೆ ಮಾತಾಡ್ರಿ, ಸಿದ್ಧಾಟಿಗೆ.
ಸಿದ್ಧರ ವಿಷಯದಾಗ ನೀ ಎದುರಾಗ ತರಬತ್ತಿ ತರಬು, ಸಿದ್ಧರ ವಿಷಯದಾಗ ಹೆಜ್ಜೆಗಳನ್ನು ತರಬು.
ಹಾ.
ನನಗ್ ಸಿಟ್ಟಿಲ್ಲ.
ಹಾ, ಇಂಥರ್ದಾಗ ಬರಬೇಡ್ರಿ.
ನೀ 18 ಪುರಾಣದಾಗ ಮಾತಾಡು, ಹಾಲು ಮತದಾಗ ಮಾತಾಡು, ಅಮಾವಾಸ್ಯದ ಏನೇನ ಪವಾಡ ಮಾಡ್ಯಾರ ಅದ್ರಾಗ ಹೆಜ್ಜೆ ಹೆಜ್ಜೆಗೆ ನಾನು ಉದೋ ಅನಿಸು.
ಹಾ.
ನಾ ಅದಕ್ಕೆ ಸಿಟ್ಟಿಲ್ಲ.
ಓಕೆ ಓಕೆ, ಹೌದು.
ಹೌದಿಲ್ಲ? ನಾ ಬೀರು ಆ ಇಲ್ಲೇ ಇಲ್ಲಿಗೆ ಕಾರ್ಯಕ್ರಮ ಕೊಟ್ಟಿನಿ ಮೂರ್ನಾಲ್ಕು ಸಲ.
ಹಾ. ಹೌದು ಹೌದು, ಕೊಟ್ಟೆ ಇಲ್ರಿ.
ಆ ಶವಳೇಶ್ವರ ಕಾರ್ಯಕ್ರಮ ಕೊಟ್ಟೀನಿ, ಪಾದಮಂಗಳೂರು ಕಾರ್ಯಕ್ರಮ ಕೊಟ್ಟೀನಿ.
ಹಾ. ಕೊಟ್ಟೆ.
ನಮ್ಮ ಕಾರ್ಯಕ್ರಮ ಹೆಂಗದ ಅಂದ್ರೆ ಎಲ್ಲರಿಗೂ ಗೊತ್ತದ, ನಿನಗ್ ಗೊತ್ತು ಮಾಡಿ ಕೊಡಬೇಕಾಗಿಲ್ಲ.
ಹಾ ಹಾ, ಕೊಟ್ಟದ ಗೊತ್ತದ.
ಕುಂತ ದೈವಕ್ಕೆ ನಮ್ಮ ಕಾರ್ಯಕ್ರಮ ಹೆಂಗ ಕೊಡ್ತಾರೋ ಗೊತ್ತದ.
ಹಾ.
ಏ ಸುಳ್ಳೆ ಮಾತಾಡಿ, ಆ ವಿಷಯ ಮಾತಾಡಿ, ಕಚಿಬಿಚಿ ಮಾತಾಡಿ, ನಾನು ಮುಟ್ಟಿ ಬದುಕು.
ಹಾ. ಜನರನ್ನ ಮಾತಾಡುದು.
ಏ ಹುಡುಗಿ, ಇದನ್ ಬಿಡು ಅಂತ ಬಿಡ್ರಿ, ಆಗೋಲ್ಲ ಹೋಗೋಲ್ಲ.
ಹಾ. ಎಂತ ಬಿಡ್ರಿ. ಹಾ.
ನಾವ್ ಇಂಥದ್ ಮಾಡೇ ಇಲ್ಲಿ ಬಂದೇವು, ಇಂಥದ್ ಮುಗ್ದ ನಮ್ಮ ಎಲ್ಲ.
ಹೌದಾ? ಎಲ್ಲ ಮುಗಿದ, ಕೈ ಮುಗಿದು ಬಿಟ್ಟೆ, ಕೈ ಮುಗಿದು.
ಯಾಕಂದ್ರೆ 20 ವರ್ಷ ಮ್ಯಾಳ ಮಾಡಿ ಅಂತಾರಲ್ಲ, ಕೈ ಮುಗಿದು ಬಿಟ್ಟೇರಿ.
ಹಾ.
ಆ ಹುಡುಗಿ ಹುಡುಗ
ಹಾ, ಎಲ್ಲ ಬಿಟ್ಟೆ.
ಹೇಳಿದ್ರವ್ರು ನನ್ಗ ಮಾತ.
ಏನ್ ಹೇಳ್ತಾರೆ ಅವರು?
ಒಂದು ಕನ್ಯಾ ನೋಡಕ್ ಹೋಗ್ಬೇಕಾದ್ರ
ಒಂದು ಕನ್ಯೆ ನೋಡಕ್ ಹೋಗ್ಬೇಕಾದ್ರ
ಎಲ್ಲಾರು ಹಿರಿಯರು ಕೂಡಿ ನೋಡ್ಲಕ್ ಹೋಗ್ತಾರ.
ಹಾ ಹಾ ಹಾ. ಹೌದಾ?
ಅಲ್ಲಿ ಹೋಗೋಣ ಏನಂತಾರತ್ತ, ಹುಡುಗಿ ನೋಡಕ್ ಹೋಗಿದ್ದೆ ಇವತ್ತಂತಾರ.
ಹಾ. ಅಬ್ಬಾ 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 ಅಬ್ಬಾ. ಮೊದಲು ಕನ್ಯೆ ಹಾಕತ್ತಾರಪ್ಪ ಅಲ್ಲಿ.
ಹುಡುಗಿನ ನೋಡಕ್ ಹೋಗ್ಯಾವ ತಿಳ್ಕೊಂಡು ಬೀಗರು ಹೇಳಿದ್ರು.
ಹಾ ಹಾ. ಹೌದಾ?
ಹೌದಿಲ್ಲ?
ಹಾ.
ಬೀಗರು ನೋಡಕ್ ಹೋದ ಹುಡುಗಿ ನೋಡ್ಯಾವ ಅಂದ್ರು, ಮತ್ತ ಪೋರಿನ್ ನೋಡಕ್ ಹೋಗ್ಯಾವ ಅಂತಾರ.
ಹಾ. ಹೌದಂತಾರ.
ಅವರ ಮಾತು ಕೇಳಿ ಮಗ್ಗಲ ಮನೆಯ ನಿನ್ನಂತ ಹುಡುಗ, ನಿನ್ನಂತ ಹುಡುಗ ಹೋಗಿ ಏ ಹುಡುಗಿ ಅಂತಂದ್ರ ಅವ್ರು ಸುಮ್ಮನೆ ನಂಗ ಅಂತಾರ.
ಹಾ ಹಾ. ನನ್ನಂತವ. ಹಾ ಹಾ ಹಾ. ಅವ್ರ್ಯಾಕ ಅವ್ರೇನ್ ಬಿಡ್ತಾರೆ? ಈ ಬಾಯಿ ಮೇಲೆ ಬಿಡ್ತಾರ ಒಂದು ಪಾಠ.
ಪದ್ಧತಿ ಅದ.
ಹಾ, ಅದಕ್ಕೆ ಪದ್ಧತಿ ಅದ ಕರಿಲಾಕ.
ನೀನು ಎನ್ನ ನೋಡ್ಲಕ್ಕೂ ಬಂದಿಲ್ಲ, ಈ ಪಿಕ್ಚರ್ ಆಡ್ಲಕ್ಕೂ ಬಂದಿಲ್ಲ, ಅದಕ್ಕೂ ಬಂದಿಲ್ಲ.
ಅಡ್ಗಿಷ್ಟ ಮಾಡ್ಲಕ್ ಬಂದಿಲ್ಲ. ಹಾ.
ನೀ ಎನ್ ನೋಡಕ್ ಹೊಕ್ಕಿ ನೋಡು, ಅವಾಗ ಹುಡುಗಿ ನೋಡಕ್ ಹೊಕ್ಕಿ ನಾನು.
ಹೌದಾ? ಹೌದು ಹೌದು.
ಇಲ್ಲಿ ಶಿವಸ್ಥಾನ ಡೊಳ್ಳಿನ ಪದ ಅದ.
ಹಾ ಹಾ.
ಏನು ಮರ್ಯಾದಿ ಕೊಡ್ಬೇಕು ನಿನಗ ನಾ ಕೊಡ್ತೀನಿ, ನನಗ ನೀ ಕೊಡು.
ಹೌದು ಹೌದು.
ಹೌದಿಲ್ಲ?
ಹೌದಾ?
ಕೋಲ ಕಟ್ಟಿಯಪ್ಪ ಅಂದ್ರೆ ಶಿವಸ್ಥಾನ ಒಂದು ಬೆಲೆ ಅದ.
ಆಹಾ, ಬೆಲೆ ಅದ.
ಇಲ್ಲ ಅಂದ್ರೆ ಮುಂದೆ ಯೂಟ್ಯೂಬ್ದವ್ರು ಕೊಟ್ಟಾರ, ನಾಳೆಗೆ ಸಂಜೆಗೆ ಹೋಗುದೇ ಹೊರಗ.
ಹೋಗುವೆ ಹೊತ್ತೊಂಡ್ರದಾಗ ಬರ್ತಾ, ಹೊತ್ತೊಂಡ್ರದಾಗ.
ಮಂದಿ ಏನಂತಾರ?
ಅಲ್ಲೇನಂತಾರ, ಏನ್ ಹಾಡ್ತಾವ ಇವು?
ನೋಡು, ಹಡಲಗೇರಿ ಶಾಂತಾಬಾಯಿ, ಅಫ್ಜಲ್ಪುರ್ ಪುಂಡ್ಲಿಕ ದೊಡ್ಡ ದೊಡ್ಡ ಕಲಾವಂತರದಾರ.
ಏ, ದೊಡ್ಡ ಕಲಾವಂತರು, ಹೇಳಿ ಕಲಾವಂತರು ಅದಾರ.
ನೋಡಪ್ಪ ಹೆಂಗ್ ಮಾತಾಡ್ತಾರ.
ನೋಡಿ, ಯಾಕಡೆ ಯಾಕಡೆ ಹಾಡ್ತಾರ, ಯಾಕಡೆ ಯಾಕಡೆ ಬೆಂದಿರ್ತಾವ ನೋಡು.
ಹಿಂಗ ಅನ್ಸ್ಕೊಳ್ಳೋದು ಬೇಡ.
ಹಾ, ಹಾ.
ನಿನ್ನ ಕೇಂದ್ರದಾಗ ಕುಂದರ್ಸಿನಿ ಪುಂಡ್ಲಿಕ್ಕನ್ನ, ಕೇಂದ್ರದಾಗ ಕುಂದರು.
ಹಾ, ಹಾ, ಕೇಂದ್ರದಾಗ ಇರಿ, ಕೇಂದ್ರದಾಗ.
ಅಂತೇಳಿ ಮುನ್ಸಿಪಾಲ್ಟಿಗೆ ಬರೋ ವ್ಯವಹಾರ ಮಾಡಬೇಡ.
ಹಾ, ಹಾ.
ಇನ್ನೊಂದು ಮಾತು ಹೇಳಿದ್ರು ಲಾಸ್ಟ್ ಅವ್ರು ನನಗ.
ಏನ್ ಹೇಳ್ತಾರೆ ಇನ್ನೊಂದು ಮಾತ?
ಇಷ್ಟರ ಮೇಲೆ ತಿಳ್ಕೊಂಡು ಮುಗಿಸ್ರಿ.
ಹಾ.
ಇರ್ಲಿಕ್ಕಂದ್ರ ನನ್ನ ಬ್ಯಾರೆ ವಾದಿ ಪದ ಚಲೋ ಆಗುತ್ತಾವತ್ತು.
ಹೌದು, ಮಾತ್ನಾಗ ಬರಲ್ಲ, ಹಾಡ್ನ್ಯಾಗ ಬರ್ತಾವ, ಹಾಡ್ನ್ಯಾಗ.
ಹಾಡ್ನ್ಯಾಗ ಬರ್ತಾವ, ನನ್ನ ಪದ ಪದ್ಯದೊಳಗ ಬರ್ತಾವ.
ಅಬ್ಬ, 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 ಹ್ಞೂ.
ನನಗಿಂತ ದಿನ ಬೆಟ್ಟಕ್ಕ.
ದಿನ ಒಬ್ರು ಬೇಕಾಕ ನಮ್ಮ ದಿನ ಒಬ್ರು.
ಇದು ಬ್ಯಾಡ.
ಹಾ.
ಮುಗಿಸು.
ಹಾ.
ನನಗ ಮುಗಿಸು ಅಂತ ಹೇಳಕತ್ತಿಯಲ್ಲ.
ಹೌದಾ?
ಮೊದಲು ನೀನ್ ಮುಗಿಸು.
ಹೌದಾ, ನೀವು ಮೊದಲು ಹೋಗೋರಿ.
ಕೆಲವರು ನೀವು ಮುಗಿಸಿದ್ರಪ್ಪ ತಾನಾಗೆ ಮುಗಿತದ.
ಹಾ, ಮೊದಲು ಕೆಣಕಾರ ನೀವೇ.
ಹೌದಿಲ್ಲ? ಹಾ, ಕೆಣಕ ನೀವ್ ಅದಿರಿ.
ಹೌದಾ?
ಅದನ್ನ ಬಿಡ್ರಿ.
ಅಂತದ್ ಬಿಡ್ರಿ.
ಅದನ್ನ ಬಿಟ್ರಿಯಪ್ಪ ಅಂದ್ರೆ ಬಿದಿರು ಬಡಿಗೆನು ಅಲ್ಲೇ ಇರ್ತಾವ.
ಹಾ, ಹಾ, ಎಲ್ಲ ಅಲ್ಲೇ ಇರ್ತಾವ.
ಎಲ್ಲ ಎಲ್ಲಿರೋ ಜಾಗದಾಗ ಅಲ್ಲೇ ಇರ್ತಾವ.
ಓಕೆ.
ಇಲ್ಲಿಕ ಮತ್ತ ಕೈಯಾಗ ಬರ್ತಿರ್ತಾವ.
ಹಾ.
ಹೌದಿಲ್ಲ?
ಹೌದಾ?
ಅದಕ್ಕೆ ತಿಳ್ಕೊತಾರ ಒಂದು ಆತ್ಮವಿಶ್ವಾಸ ಅದ.
ಐತ್ರಿ, ಐತಿ.
ಈಗ ನೋಡಿ ಸಂದಿಕೆ ಮತ್ತೆ ವಿಷಯದ ಕಡೆ ಹೋಗೋಣ.
ಹೌದು.
ದೇಶದೊಳಗ ನನ್ನ